Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಸೈನ್ಸ್ಗೆ ಸಂಬಂಧಪಟ್ಟಂತೆ ಸುಲಭವಾದಂತಹ ಪ್ರಯೋಗಗಳ ಮೂಲಕ ಏನಪ್ಪ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಕುತೂಹಲಕರವಾಗಿ ನಮ್ಮ ಸಬ್ಜೆಕ್ಟನ್ನು ಅಂದ್ರೆ ವಿಷಯವನ್ನು ಏನು ಮಾಡ್ಬೋದು, ನಾವು ಮಕ್ಕಳಿಗೆ ತಿಳಿಪಡಿಸಬಹುದು. ಒತ್ತಡ, ಕೇವಲ ನಾವು ಒತ್ತಡದ ಡೆಫಿನೇಷನ್ ಅಥವಾ ವಾಕ್ಯವನ್ನು ಹೇಳಿದಾಗ ಯಾವುದೇ ಮಕ್ಕಳು ಕೂಡ ಏನಪ್ಪ ಅಂತಂದ್ರೆ ಸುಲಭವಾಗಿ ಕಲಿಯುವುದಿಲ್ಲ. ಅದರ ಬದಲು ನಾವು ಪ್ರಯೋಗಗಳನ್ನು ಮಾಡಿ ಮಕ್ಕಳಿಗೆ ತೋರಿಸಿದಾಗ ಏನಪ್ಪ ಅಂತಂದ್ರೆ ಆ ಕಾನ್ಸೆಪ್ಟ್ ಅನ್ನೋದು ಏನಪ್ಪ ಅಂತಂದ್ರೆ ಬಹಳ ದಿನದವರೆಗೂ ಏನಪ್ಪ ಅಂತಂದ್ರೆ ನೆನಪು ಉಳಿಯಲು ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ. ನೋಡಿ, ಇವತ್ತಿನ ಅವಧಿಯಲ್ಲಿ ನೋಡ್ರಿ, ವಾರಕ್ಕೆ ಒಂದು ಪ್ರಯೋಗ ಅನ್ನೋ ಹಾಗೆ ಇವತ್ತಿನ ಅವಧಿಯಲ್ಲಿ ಏನ್ ಮಾಡೋಣ, ವಿದ್ಯುತ್ ಮಂಡಲ, ಸರಳ ವಿದ್ಯುತ್ ಮಂಡಲ ಯಾವ ರೀತಿಯಾಗಿ ರಚನೆ ಮಾಡಬೇಕು, ಅದರಿಂದ ಏನು ಪ್ರಯೋಜನ ಅನ್ನೋದನ್ನ ತಿಳಿದುಕೊಳ್ಳೋಣ. ನೋಡ್ರಿ, ಇದೊಂದು ಸರಳ ವಿದ್ಯುತ್ ಮಂಡಲದ ರಚನೆ. ಸರಳ ವಿದ್ಯುತ್ ಮಂಡಲದ ರಚನೆ ಮಾಡ್ಬೇಕಾಗಿತ್ತಂದ್ರೆ ನಮಗೆ ಯಾವ ಯಾವ ಸಾಮಗ್ರಿಗಳು ಬೇಕಪ್ಪ ಅಂತಂದ್ರೆ ಒಂದು ಬ್ಯಾಟರಿ, ಇನ್ನೊಂದು ಸ್ವಿಚ್, ಇದು ಬಲ್ಬ್, ಹೌದಾ? ಆಮೇಲೆ ವೈರ್. ಇವೆಲ್ಲಾ ವಸ್ತುಗಳನ್ನ ಕನೆಕ್ಟ್ ಮಾಡ್ಬೇಕಾಗಿತ್ತಂದ್ರೆ ಏನ್ ಬೇಕ್ರಿ? ವೈರ್, ಹೌದಾ? ಇದು ಏನಪ್ಪಾ ಅಂತಂದ್ರ ಸರಳ ವಿದ್ಯುತ್ ಮಂಡಲವನ್ನ ರಚಿಸಲು ಬೇಕಾದಂತಹ ಸಾಮಗ್ರಿಗಳು, ಹೌದಾ? ಇವಾಗ ಯಾವ ರೀತಿಯಾಗಿ ನಾವು ಸರಳ ವಿದ್ಯುತ್ ಮಂಡಲದ ರಚನೆಯನ್ನ ಯಾವ ರೀತಿಯಾಗಿ ಮಾಡ್ಬೇಕಪ್ಪ ಅಂತಂದ್ರೆ ನೋಡ್ರಿ, ಈ ಬ್ಯಾಟ್ರಿ, ಸ್ವಿಚ್, ಬಲ್ಬ್ ಇವುಗಳನ್ನ ಏನ್ ಮಾಡೋಣ, ಮೊದಲು ವೈರ್ಗಳ ಮುಖಾಂತರ ಏನ್ ಮಾಡೋಣ, ಕನೆಕ್ಟ್ ಮಾಡ್ಬೇಕು. ಈ ಬ್ಯಾಟ್ರಿ ನೋಡ್ರಿ, ಸೆಲ್ ವಿದ್ಯುತ್ ಕೋಶಗಳ ಜೋಡಣೆಗೆ ಏನಂತ ಕರಿತೀವ್ರಿ ನಾವು? ಹೌದಾ? ಸೆಲ್, ಎರಡು ಸೆಲ್ ಇರ್ತಾವಿಲ್ರಿ, ಎರಡು ಸೆಲ್ಗಳ ಜೋಡಣೆ ಏನಾಗಿರ್ತೈತ್ರಿ? ಬ್ಯಾಟರಿ. ಇಲ್ಲಿ ನೀವು ಎರಡು ಸೆಲ್ ಅನ್ನಾದ್ರೂ ಬಳಸಬಹುದು, ಬ್ಯಾಟರಿ ಅನ್ನಾದ್ರೂ ಬಳಸಬಹುದು, ಹೌದಾ? ಇದು ಬ್ಯಾಟರಿ, ಇದೇನ್ರಿ? ಸ್ವಿಚ್. ಸ್ವಿಚ್ ಏನಕ್ಕೆ ಬೇಕ್ರಿ ವಿದ್ಯುತ್ ಮಂಡಲದಲ್ಲಿ?
ಅದು ಹಾಕ್ಬೇಕಂತ ಕರೆಂಟ್ ಬರುತ್ತೆ.
ವಿದ್ಯುತ್ ಮಂಡಲವನ್ನ ಕಡಿತಗೊಳ್ಳುವ ಸಾಧನ ಯಾವ್ದ್ರಿ? ವಿದ್ಯುತ್ ಮಂಡಲವನ್ನ ಕಡಿತಗೊಳಿಸಲು ಬಳಸುವ ಸಾಧನ ಯಾವ್ದ್ರಿ? ಈ ವಿದ್ಯುತ್ ಮಂಡಲ ಅಂದ್ರೆ ಬಲ್ಬ್ ಬೆಳಗಲು ಮತ್ತು ಆನ್ ಮತ್ತು ಆಫ್ ಮಾಡಲು ಬಳಸುವ ಸಾಧನ ಯಾವ್ದಪ್ಪ ಅಂತಂದ್ರೆ ಈ ಸ್ವಿಚ್ ಇರೋದ್ರಿಂದಲೇ ಏನಪ್ಪಾ ಅಂತಂದ್ರ ವಿದ್ಯುತ್ ಮಂಡಲ. ನೋಡ್ರಿ, ಮಂಡಲಗಳಲ್ಲಿ ಎರಡು ರೀತಿಯ ಮಂಡಲಗಳು ಇರ್ತವೆ, ಒಂದು ಮುಚ್ಚಿದ, ಇನ್ನೊಂದು ತೆರೆದ ಮಂಡಲ. ಇದು ಮುಚ್ಚಿದ ಮಂಡಲ ಏನು, ತೆರೆದ ಮಂಡಲ?
ಮುಚ್ಚಿದ ಮಂಡಲ.
ಇದು ಯಾವ ಮಂಡಲ ರೀ?
ಮುಚ್ಚಿದ ಮಂಡಲ.
ಹೌದಾ? ಇದೇನಪ್ಪಾ ಅಂತಂದ್ರೆ ಎಲ್ಲಾ ಕನೆಕ್ಷನ್ಗಳು ಜೋಡಣೆ ಆಗಿರೋದ್ರಿಂದ ಇದೇನ್ರಿ? ಮುಚ್ಚಿದ ಮಂಡಲ. ಒಂದ್ ವೇಳೆ ಈ ವೈರ್ಗಳ ಜೋಡಣೆ ಆಗಿರ್ಲಿಲ್ಲಪ್ಪ ಅಂತಂದ್ರೆ ಅದು ಮುಚ್ಚಿದ ಮಂಡಲದಲ್ಲಿ ಬಲ್ಬ್ ಬೆಳಗುತ್ತೋ ಬೆಳಗುದಿಲ್ಲವೋ? ಮುಚ್ಚಿದ ಮಂಡಲದಲ್ಲಿ ಬಲ್ಬ್ ಬೆಳಗುತ್ತೋ ಬೆಳಗಲ್ವೋ? ನೋಡೋಣ.
ಬಲ್ಬ್ ಏನಾಯ್ತ್ರಿ? ಇದೇನಪ್ಪಾ ಅಂತಂದ್ರ ಮಂಡಲವು ಪೂರ್ಣಗೊಂಡಿರುವುದರಿಂದ ಬಲ್ಬ್ ಏನಾಯ್ತ್ರಿ? ಮಂಡಲವು ಪೂರ್ಣಗೊಂಡಾಗ ಮಾತ್ರ ಏನಪ್ಪಾ ಅಂತಂದ್ರ ಬಲ್ಬ್ ಬೆಳಗುತ್ತೆ. ಇವಾಗ ಏನ್ ಮಾಡ್ತೀನಪ್ಪ ಅಂತಂದ್ರ ಇವಾಗ ಬಲ್ಬ್ ಬೆಳಗುತ್ತೇನ್ರಿ? ಯಾಕ್ ಬೆಳಗುದಿಲ್ರಿ?
ಪೂರ್ಣಗೊಂಡಿಲ್ಲ.
ವೈರ್ಗಳ ಕನೆಕ್ಷನ್ ಏನಾಗಿಲ್ರಿ? ವಿದ್ಯುತ್ ಮಂಡಲ ಏನಾಗಿಲ್ರಿ?
ಪೂರ್ಣಗೊಂಡಿಲ್ಲ.
ಪೂರ್ಣಗೊಂಡಿಲ್ಲ. ಅದಕ್ಕೋಸ್ಕರ ಏನಾಯ್ತ್ರಿ? ಬೆಳಗುವುದಿಲ್ಲ. ಇದು ಏನಪ್ಪಾ ಅಂತಂದ್ರ ಈ ರೀತಿ ಏನಪ್ಪಾ ಅಂತಂದ್ರ ಒಂದು ವಿದ್ಯುತ್ ಮಂಡಲದ ರಚನೆಯನ್ನ ಪ್ರತಿಯೊಬ್ಬರು ಏನಪ್ಪಾ ಅಂತಂದ್ರ ಮನೆಯಲ್ಲಿ ಮಾಡಬಹುದು. ಹೌದಾ ಇಲ್ಲ? ಸರಳ ಐತಿಲ್ರಿ? ವಿದ್ಯುತ್ ಮಂಡಲ ಗೊತ್ತಾಯ್ತ್ರಿ ಯಾವ ರೀತಿಯಾಗಿ ರಚನೆ ಮಾಡ್ಬೇಕು? ಆಮೇಲೆ ಈ ಸರಳ ವಿದ್ಯುತ್ ಮಂಡಲದ ರಚನೆಯಿಂದ ನಾವು ಇನ್ನೊಂದು ಕಾನ್ಸೆಪ್ಟ್ ತಿಳಿದುಕೊಳ್ಳಬಹುದು. ಏನಪ್ಪಾ ಅಂತಂದ್ರ ವಾಹಕ ವಸ್ತುಗಳು ಮತ್ತು ವಾಹಕ ವಸ್ತುಗಳು ಅಂದ್ರೆ ಏನ್ರಿ?
ವಿದ್ಯುತ್ ಕೋಶವನ್ನು ಹರಿಯಲು ಬಿಡುವಂತಹ.
ನೋಡ್ರಿ, ವಿದ್ಯುತ್ ಅನ್ನ ಹರಿಯಲು ಬಿಡುವಂತ ವಸ್ತುಗಳಿಗೆ ಏನಂತ ಕರಿತೀವ್ರಿ ನಾವು? ವಿದ್ಯುತ್ ಅನ್ನ ಹರಿಯಲು ಬಿಡುವಂತ ವಸ್ತುಗಳಿಗೆ ಏನಂತ ಕರಿತೀವಿ ನಾವು? ಅವಾಹಕ ವಸ್ತುಗಳಂದ್ರೆ ನೋಡಿ, ವಿದ್ಯುತ್ ಅನ್ನ ಹರಿಯಲು ಬಿಡದಂತ ವಸ್ತುಗಳಿಗೆ ಏನಂತ ಕರಿತೀವಿ ನಾವು? ವಾಹಕ ವಸ್ತುಗಳಿಗೆ ಉದಾಹರಣೆಗಳು ಯಾರಾದ್ರೂ ಒಬ್ರು ಹೇಳಿ. ತಡಿ. ಏ ಅಲೀಫಾ ಹೇಳು.
ಕಬ್ಬಿಣ, ತಾಮ್ರ, ಅಲ್ಯೂಮಿನಿಯಂ.
ಕಬ್ಬಿಣ, ತಾಮ್ರ, ಅಲ್ಯೂಮಿನಿಯಂ ಇವು ಯಾವ ವಸ್ತುಗಳಿಗೆ ಉದಾಹರಣೆಗಳು? ಅವಾಹಕ ವಸ್ತುಗಳಿಗೆ ಯಾರು ಹೇಳ್ತೀರಿ? ಸರಿ, ನಾಗಲಿಂಗೇಶ್. ಏ ನಾಗಲಿಂಗೇಶ್ ಹೇಳು.
ಪ್ಲಾಸ್ಟಿಕ್, ರಬ್ಬರ್, ಮರ, ಗ್ಲಾಸ್.
ಪ್ಲಾಸ್ಟಿಕ್ ಆಗಿರ್ಬೋದು, ರಬ್ಬರ್ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಮರ ಆಗಿರ್ಬೋದು, ಕಟ್ಟಿಗೆ ಆಗಿರ್ಬೋದು, ಇವೆಲ್ಲ ಏನಪ್ಪಾ ಅಂತಂದ್ರ ಅವಾಹಕ ವಸ್ತುಗಳಿಗೆ ಉದಾಹರಣೆಗಳು.
ಮರ.
ಈಗ ವಾಹಕ ಮತ್ತು ಅವಾಹಕ ವಸ್ತುಗಳನ್ನ ಯಾವ ರೀತಿಯಾಗಿ ಅಂದ್ರ ವಿದ್ಯುತ್ ಹರಿ, ನಾ ಏನ್ ಹೇಳಿದೆ, ವಿದ್ಯುತ್ ಅನ್ನ ಹರಿ ಬಿಡುವಂತ ವಸ್ತುಗಳಿಗೆ ವಾಹಕ ವಸ್ತುಗಳು ಅಂದಿವಿ. ಅದನ್ನ ನಾವು ಪ್ರಯೋಗ ಮಾಡೋದ್ರ ಮೂಲಕ ಏನ್ ಮಾಡೋಣ್ರಿ, ತಿಳಿದುಕೊಳ್ಳೋಣ. ಹೌದಾ? ನೋಡ್ರಿ, ಅಲ್ಲೇ ಇಡೋಣ. ಇದು ಸ್ಕೇಲ್ ಯಾವ್ದ್ರಿಂದ ಮಾಡಲ್ಪಟ್ಟೈತ್ರಿ? ಪ್ಲಾಸ್ಟಿಕ್ ಅನ್ನ ಏನ್ ಮಾಡೋಣ? ಈಗ ಬಲ್ಬ್ ಬೆಳಗಾಕತೈತೇನ್ರಿ? ಆದ್ದರಿಂದ ಇದು ಏನ್ ಮಾಡೋದಿಲ್ರಿ, ವಿದ್ಯುತ್ ಅನ್ನ ಹರಿ ಬಿಡಲಿಲ್ಲ. ಆದ್ದರಿಂದ ಇದು ಏನ್ರಿ? ಪೇಪರ್. ಇದು ವಾಹಕನ ಅವಾಹಕ?
ನೋಡ್ರಿ, ಪೇಪರ್ ಹರಿಬಿಡುತ್ತೇನ್ರಿ? ಬಲ್ಬ್ ಹತ್ತಿದೆಯಾ? ಇಲ್ಲ. ಇದು ಕೂಡ ಏನಪ್ಪಾ ಅಂತಂದ್ರ ಅವಾಹಕ. ಸ್ಕೇಲ್ ಇದು ಯಾವ್ದ್ರಿಂದ ಮಾಡಲ್ಪಟ್ಟಿದೆ? ಇದು ವಾಹಕನೋ ಅವಾಹಕನೋ? ಇದು ನೋಡೋಣ. ಕೆಳಗ್ ಕಾಣಿಸುತ್ತೆ. ಬಲ್ಬ್ ಬೆಳಗೈತೇನ್ರಿ? ಯಾಕ್ ಬೆಳಗ್ತ್ರಿ? ಕೇಳ್ರಿ, ಇದು ಕಬ್ಬಿಣ. ಇದು ಯಾವ ವಸ್ತು? ವಾಹಕ ವಸ್ತು. ಆದ್ರೆ ಕಬ್ಬಿಣ, ಹೌದಾ? ಈ ಕಬ್ಬಿಣ ಏನ್ ಮಾಡ್ತು? ವಿದ್ಯುತ್ತನ್ನ ಹರಿಬಿಡ್ತು. ಅದಕ್ಕೋಸ್ಕರ ಬಲ್ಬ್ ಏನಾಯ್ತ್ರಿ? ಅರ್ಥ ಆಯ್ತು? ವಾಹಕ ಮತ್ತು ಅವಾಹಕ ವಸ್ತುಗಳನ್ನ ಯಾವ ರೀತಿಯಾಗಿ ನಾವು ಗುರುತಿಸಬಹುದು? ವಾಹಕ ವಸ್ತುಗಳಂದ್ರ ವಿದ್ಯುತ್ತನ್ನ ಹರಿಬಿಡ್ತಾವು, ಅವಾಹಕ ವಸ್ತುಗಳಂದ್ರ ವಿದ್ಯುತ್ತನ್ನ, ಹೌದಾ? ಆಮೇಲೆ ಇದನ್ನು ಕೂಡ ಒಂದ ನೋಡೋಣ. ಇದು ವಾಹಕನ ಅವಾಹಕ?
ವಾಹಕ ಅವಾಹಕ. ವಾಹಕ ಅವಾಹಕ.
ಪ್ಲಾಸ್ಟಿಕ್. ಇದರಲ್ಲಿ ವಾಹಕನೂ ಇದೆ, ಹೌದಾ?
ಅವಾಹಕ.
ಎರಡು ಟೆಸ್ಟ್ ಮಾಡಿ. ಮೊದಲ ಹೊರಗಡೆ ಇರೋದು ಕನೆಕ್ಷನ್ ಕೊಡು. ನೋಡ್ರಿ, ಇದು ಒಂದ ಈಗ ಟೆಸ್ಟರ್, ಮನೆಗೆಲ್ಲ ವಿದ್ಯುತ್ ರಿಪೇರಿ ಮಾಡುವ ಟೆಸ್ಟರ್ ತಗೊಂಡ್ ಬಂದಿರ್ತಾರಲ್ರಿ, ಅವಾಗ ಟೆಸ್ಟರ್ ಅನ್ನ ನಾವು ಕನೆಕ್ಷನ್ ಮಾಡಿದಾಗ ಬಲ್ಬ್ ಬೆಳಗುದಿಲ್ಲ. ಅದೇ ರೀತಿಯಾಗಿ ಇದು ಒಂದು ಉದಾಹರಣೆ ಅದಕ್ಕೆ, ಹೌದಾ? ಇಲ್ಲಿ ನೋಡ್ರಿ, ಟೆಸ್ಟರ್ ಕೂಡ ಒಂದು ಪ್ಲಾಸ್ಟಿಕ್ ಹೊದಿಕೆ ಏನೋ ಮಾಡಿರ್ತಾರಲ್ರಿ ಹಿಂದೆ ಹಿಡಿಯೋದು. ಈಗ ಇದು ಕೂಡ ಪ್ಲಾಸ್ಟಿಕ್ ನಿಂದ ಮಾಡಲ್ಪಟ್ಟಿದೆ, ಆದ್ರೆ ಬಲ್ಬ್ ಬೆಳಗೈತೇನ್ರಿ? ಆದ್ದರಿಂದ ಪ್ಲಾಸ್ಟಿಕ್ ಅನ್ನೋದು ಏನ್ರಿ? ಅವಾಹಕ ವಸ್ತು. ಆಮೇಲೆ ಒಳಗಡೆ ನೋಡೋಣ. ನೋಡ್ರಿ, ಬಲ್ಬ್ ಏನಾಯ್ತ್ರಿ? ಬೆಳಗಾತೈತ್ರಿ. ಯಾಕ್ರಿ? ಇದೊಂದು ವಾಹಕ ವಸ್ತು. ನೋಡ್ರಿ, ನಿಮ್ಗೊಂದ್ ಪ್ರಶ್ನೆ ಕೇಳ್ತೀನಿ. ಹಾಗಾದ್ರೆ ಮನೆಗೆ ರಿಪೇರಿ ಮಾಡುವಂತವ್ರು ಪ್ಲಾಸ್ಟಿಕ್ ಸಾರಿ ರಬ್ಬರ್ ಕೈಗವಸುಗಳನ್ನ ಹಾಕೋತಾರೆ, ಯಾಕೆ ಹಾಕೋತಾರಿ?
ವಿದ್ಯುತ್.
ಹೌದು. ನೋಡ್ರಿ, ಮನೆಗೆ ರಿಪೇರಿ ಮಾಡಲು ಬಂದಿರುವಂತಹ ವ್ಯಕ್ತಿಗಳು, ವಿದ್ಯುತ್ ಲೈನ್ಮನ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರು ಏನ್ ಮಾಡ್ತಾರೆ? ರಬ್ಬರ್ ಕೈಗವಸುಗಳನ್ನ ಹಾಕಿ ಬರ್ತಾರೆ. ಯಾಕಪ್ಪ ಅಂದ್ರ ಅವರಿಗೆ ವಿದ್ಯುತ್ ಹರಿಯಬಾರದು ಅವ್ರ ದೇಹ.